UAPA ಕಾಯ್ದೆ ಅಡಿಯಲ್ಲಿ ಇಷ್ಟುವರೆಗೆ 53 ಇಂಡಿವಿಜುವಲ್ ಟೆರರಿಸ್ಟ್ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರನ್ನ 54ನೇ ಟೆರರಿಸ್ಟ್ ಆಗಿ ಡಿಕ್ಲೇರ್ ಮಾಡೋಕ್ಕೆ ಕಾನೂನು ಅವಕಾಶ ಇದೆ ಅಂತ ಹೇಳ್ತೀನಿ. ನಂಬರ್ 2, rahul gandhi ಅವರು ಮಾತಾಡುವಾಗ ಹೇಳಿದ್ರು 400 ನೊಂದ ಸಹೋದರಿ ಎಂದು. ಆದ್ರಿಂದ 400 FIR register ಮಾಡಬೇಕು. 0 FIR register ಮಾಡಿ 400 FIR ಅಲ್ಲಿ ಪ್ರಜ್ವಲ್ ರೇವಣ್ಣವನ್ನ ಅಪರಾಧಿಯಾಗಿ ಮಾಡಿ ತನಿಖೆ ಮಾಡಿ ಎಂದು ಎರಡನೇ ನನ್ನ ವಿನಂತಿ. ಮೂರನೇದು, ಈ ನೊಂದ ಸಹೋದರಿಗಳು ಎಷ್ಟು ಜನ ಇದ್ದಾರೆ, ಅವರು ಎಲ್ರಿಗೂ ಕೂಡ ಒಂದೊಂದು ಕೋಟಿ ರೂಪಾಯಿ ಕಾಂಪನ್ಸೇಷನ್ ಕೊಡಬೇಕು. ಕೇಂದ್ರ ಸರ್ಕಾರ 50 ಲಕ್ಷ, ರಾಜ್ಯ ಸರ್ಕಾರ 50 ಲಕ್ಷ. ಇದು ಸೆಕ್ಷನ್ 357 ಅಡಿಯಲ್ಲಿ ಮಾಡ್ಬೋದು. ಇದನ್ನು ನೀವು ಮಾಡಲೇಬೇಕಂತ ಹೇಳ್ತಾ ಇದ್ದೀನಿ ನಾನು. ನಾಲ್ಕನೇದು, ರೇವಣ್ಣರವರನ್ನ ಬೇಲಲ್ಲಿ ಬಿಟ್ಟಿದ್ದಾರೆ. ರಾಜ್ಯ ಸರ್ಕಾರ ಆ ಆದೇಶವನ್ನ ಹೈಕೋರ್ಟಲ್ಲಿ ಯಾಕೆ ಚಾಲೆಂಜ್ ಮಾಡಿಲ್ಲ? ಇದೇ ರೀತಿ ಹೋದ್ರೆ ಪ್ರಜ್ವಲ್ ರೇವಣ್ಣ ಕೂಡ ಬೇಲಲ್ಲಿ ಬಿಡೋ ಸಾಧ್ಯತೆ ಇದೆ. ಆದ್ರಿಂದ ನಿಮ್ಮ ಹೋರಾಟ, ಇವತ್ತಿನ ಹೋರಾಟ ಒಂದು ಎಚ್ಚರಿಕೆ ಎಲ್ರಿಗೂ ಕೊಡಬೇಕು ಅನ್ನೋದು ಕೂಡ ನಾನು ಹೇಳ್ತಾ ಇದ್ದೀನಿ. ಐದನೇ ವಿನಂತಿ, ಈಗ ಪೊಲೀಸರಿಗೆ ದೂರು ಕೊಟ್ಟಿಲ್ಲ ಅಂದ್ರೆ ಕೂಡ ಸುವಮೋಟೋ FIR ದಾಖಲು ಮಾಡಿ ತನಿಖೆ ಮಾಡುವ ಅಧಿಕಾರ ಇದೆ. ಮತ್ತು ಹಾಸನ ಮ್ಯಾಜಿಸ್ಟ್ರೇಟ್ಗಳಿಗೆ ಸುವಮೋಟೋ FIR register ಮಾಡಿಕೊಳ್ಳೋ ಅಧಿಕಾರ ಇದೆ. FIR register ಮಾಡಿ 3-4 FIR ಸರಿ ಇಲ್ಲ, ನನಗೇನೋ ಒಂದು ಸಮಸ್ಯೆ ಇದೆ ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಂಚು ಮಾಡಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವನ್ನ ಕಾಪಾಡ್ತಾ ಇದ್ದಾರೋ ಏನೋ ಅನ್ನೋ ಒಂದು ಸಮಸ್ಯೆ ಇದೆ. ತನಿಖೆ ನಡೆಯಲಿ, ಶಿಕ್ಷೆ ಆಗಲಿ. ಅವ್ರ ಪ್ರಜ್ವಲ್ ರೇವಣ್ಣ ಇಂಥ ಒಂದು ಕ್ರೂರ ಮನುಷ್ಯ ಬೇಡವೇ ಬೇಡ. ನನಗೆ ಇನ್ನೊಂದು ಏನು ಅನಿಸ್ತಾ ಇದೆ ಅಂದರೆ, ಪ್ರಜ್ವಲ್ ರೇವಣ್ಣ ಒಂದು ಸೈಕ್ ಆಗಿರಬೇಕು. ಬಂಧಿಸಿ ಫಸ್ಟು ಮೆಂಟಲ್ ಹಾಸ್ಪಿಟಲಲ್ಲಿ ಅವ್ರನ್ನ ಶೋಧನೆ ಮಾಡಬೇಕು ಅನ್ನೋದು ಕೂಡ ನನ್ನ ವಿನಂತಿ. ಆದ್ರಿಂದ ನಿಮ್ಮ ಹೋರಾಟ ಜಯವಾಗಲಿ. ಇನ್ಕ್ಲಾಬ್.